ಹತ್ತು ವರ್ಷ ನಾನು ಓಲೈಸಿದ್ದು ಮೆಚ್ಚಿದ್ದು ಕೊಡಗು ಮತ್ತು ಮೈಸೂರಿನ ಜನ. ಕಸ ತೆಗೆಯೋ ಕೆಲಸದಿಂದ ಹೈವೇ ರೈಲ್ವೆ ಮಾಡಿಸೋವರೆಗೂ ಎಲ್ಲ ಮಾಡಿದೆ. ನಾನು ರಾಜಕಾರಣ ಮಾಡೋದಾಗಿದ್ರೆ ಹತ್ತು ವರ್ಷದಲ್ಲಿ ರಾಜಕಾರಣ ಮಾಡ್ಕೊಂಡಿರ್ಬೋದಿತ್ತು. ಇನ್ನು ಮುಂದೆನೂ ಕೂಡ ನಾನು ಈ ಓಲೈಕೆ ರಾಜಕಾರಣನ ಮಾಡಲ್ಲ. ನಾನು ತುಂಬಾ ಸರಿ ಹೇಳಿದ್ದೀನಿ, ನಾನು ಯಾರನ್ನೂ ಓಲೈಸೋಕ್ಕೆ ಮೆಚ್ಚಕ್ಕೆ ಬಂದಿರಲಿಲ್ಲ. ಹತ್ತು ವರ್ಷ ನಾನು ಓಲೈಸಿದ್ದು ಮೆಚ್ಚಿದ್ದು ಕೊಡಗು ಮತ್ತು ಮೈಸೂರಿನ ಜನ. ಇಲ್ಲಿನ ಕಸ ತೆಗೆಯೋ ಕೆಲಸದಿಂದ ಹೈವೇ ರೈಲ್ವೆ ಮಾಡಿಸೋವರೆಗೂ ಎಲ್ಲ ಮಾಡಿದೆ. ನಾನು ರಾಜಕಾರಣ ಮಾಡೋದಾಗಿದ್ರೆ ಹತ್ತು ವರ್ಷದಲ್ಲಿ ರಾಜಕಾರಣ ಮಾಡ್ಕೊಂಡಿರ್ಬೋದಿತ್ತು. ಇನ್ನು ಮುಂದೆನೂ ಕೂಡ ನಾನು ಈ ಓಲೈಕೆ ರಾಜಕಾರಣನ ಮಾಡಲ್ಲ. ನನ್ನದೇನಿದ್ರೂ ಕೂಡ ಜನರ ಅಭಿವೃದ್ಧಿ ಅಷ್ಟೇ ನನಗೆ ಮುಖ್ಯವಾಗಿರುವಂಥದ್ದು. ಇವತ್ತು ಬಿ ಜೆ ಪಿಯ ಬಲವರ್ಧನೆ ಆಗಬೇಕು. ಬಿ ಜೆ ಪಿಯ ಬಲವರ್ಧನೆ ಆಯಿತು ಅಂತಂದರೆ ಅಭಿವೃದ್ಧಿನೂ ಕೂಡ ಆಬಾಧಿತವಾಗಿ ನಡೀತದೆ. ಹಾಗಾಗಿ ಆ ಕೆಲಸಕ್ಕೆ ನಾನು ಸನ್ನದ್ಧನಾಗಿದ್ದೇನೆ ಹೊರತು ಯಾರ ಮನೆ ಹೋಗೋದು, ಬಾಗಿಲು ಕಾಯೋದು, ಆ ಲೀಡ್ರ್ ಜೊತೆ ಹೋದರೆ ನಮಗೆ ಟಿಕೆಟ್ ಸಿಗುತ್ತೆ, ಇವೆಲ್ಲ ಅಲ್ಲ. ನನಗೆ ಟಿಕೆಟ್ ಕೊಟ್ಟವ್ರೇನು ಬಿ ಜೆ ಪಿ ಅವರಲ್ಲ, ನನಗೆ ಸಂಘ ಮುಖಾಂತರ ನಂಗೆ ಆಗ ಟಿಕೆಟ್ ಕೊಟ್ಟಿದ್ದು. ನಾನಿವತ್ತು ಆ ಒಂದು ಕೋರ್ ಐಡಿಯಾಲಜಿ ಏನಿದೆ ಅದಕ್ಕೆ ಬದ್ಧನಾಗಿ ನಾನು ಕೆಲಸವನ್ನು ಮಾಡ್ತಾ ಇರುವಂಥದ್ದು. ನನಗೆ ಬೇರೆಯವ್ರನ್ನ ಅಪೀಸ್ ಮಾಡುವಂಥ ಅಗತ್ಯ ಅನಿವಾರ್ಯತೆ ಎರಡೂ ಇಲ್ಲ. ಕರ್ನಾಟಕದಲ್ಲಿ ಎಷ್ಟು ಜನ ಬಿ ಜೆ ಪಿಯ ನಾಯಕರಿಗೆ ಅವರ ಕ್ಷೇತ್ರ, ಅವರ ಜಾತಿ ಆಚೆಗೆ ಜನರ ಪ್ರೀತಿ ವಿಶ್ವಾಸ ಇದೆ ಹೇಳಿ ನೋಡೋಣ. ಕೆಲವೇ ಕೆಲವು, ಇವತ್ತೇನೋ ಬಸವನಗೌಡ ಪಾಟೀಲ್ ಯತ್ನಾಳು ಇಂಥ ಕೆಲವೇ ಕೆಲವು ಇದ್ದಾರೆ. ಅದರೊಳಗಡೆ ಪ್ರತಾಪ್ ಸಿಂಹನು ಒಬ್ಬ ಅನ್ನೋದ್ರ ಬಗ್ಗೆ ಯಾರಿಗಾರು ಡೌಟ್ ಇದ್ದರೆ ಹೇಳ್ಬಿಡಿ. ನಾನು ಎಲ್ಲೇ ಹೋದ್ರೂ ಕೂಡ ಜನ ಜಾತಿಯನ್ನು ಮೀರಿ ನನ್ನನ್ನು ಪ್ರೀತಿಸೋರಿದ್ದಾರೆ, ಗೌರವಿಸುವಂಥವ್ರು ಇದ್ದಾರೆ, ಪ್ರೋತ್ಸಾಹಿಸುವಂಥವ್ರು ಇದ್ದಾರೆ. ಕರ್ನಾಟಕವೇ ನನ್ನ ಕಾರ್ಯಕ್ಷೇತ್ರ. ಎಲ್ಲಿ ಅಂತ ನಾನೇನು ನನಗೆ ಗೊತ್ತಿಲ್ಲ, ಆದರೆ ಮೈಸೂರು ನನಗೆ ನನಗೆ ನೆಲೆ ಕೊಟ್ಟಿದೆ, ಪ್ರೀತಿ ಕೊಟ್ಟಿದೆ, ನನ್ನನ್ನು ಗೌರವಿಸಿದೆ, ನನ್ನನ್ನು ಗೆಲ್ಲಿಸಿದೆ, ನನ್ನನ್ನು ಕೈ ಹಿಡಿದಿದೆ. ಮೈಸೂರು ಬಿಟ್ಟು ನಾನೆಲ್ಲೂ ಹೋಗಲ್ಲ, ಮೈಸೂರಲ್ಲೇ ಇರ್ತೀನಿ.